ನೀವೇನಾದರೂ ಟೈಲರಿಂಗ್ ಮಾಡ್ತಾ ಇದ್ದೀರಾ ಅಥವಾ ಬುಟೀಕ್ ಇದೆಯಾ, ಇಲ್ಲ ಟೈಲರಿಂಗ್ ಐಟಮ್ಸ್ಗಳನ್ನು ಸೇಲ್ ಮಾಡ್ತಾ ಇದ್ರೆ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಟೈಲರಿಂಗ್ ಐಟಮ್ಸ್ಗಳೆಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಎಲ್ಲಿ ಸಿಗುತ್ತೆ ಅಥವಾ ಹೋಲ್ಸೇಲ್ ಶಾಪ್ ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಬಂದಿರುವಂಥ ಸ್ಟೋರ್ ಹೆಸರು ಪವನ್ ಟ್ರೇಡರ್ಸ್ ಅಂತೇಳಿ. ಇವ್ರ ಶಾಪ್ ಲೊಕೇಟ್ ಆಗಿರೋದು ಚಿಕ್ಕಪೇಟೆ ಗಾಣಿಗರಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಇವ್ರ ಹತ್ರ ಕಟಿಂಗ್ಗೆ ಬೇಕಾಗಿರುವಂಥ ಸೀಸರ್, ಮೆಜರ್ಮೆಂಟ್ ಟೇಪ್ ಇರುತ್ತೆ, ಮಾರ್ಕಿಂಗ್ ಚಾಕ್ ಇರುತ್ತೆ, ಹಾಗೆ ಸೆವಿಂಗ್ ಮಷಿನ್ಗೆ ಬೇಕಾಗಿರುವಂಥ ಪ್ರತಿಯೊಂದು ಆಕ್ಸೆಸರೀಸ್ ಕೂಡ ಇವ್ರ ಹತ್ರನೇ ಇರುತ್ತೆ. ಆ್ಯಂಡ್ ಥ್ರೆಡ್ಗಳಲ್ಲಿ ನಿಮಗೆ ಎಲ್ಲ ರೀತಿ ಥ್ರೆಡ್ಸ್ ಇರುತ್ತೆ, ಫಾಲ್ ಇರುತ್ತೆ ಆ್ಯಂಡ್ ಲೈನಿಂಗ್ ಮೆಟೀರಿಯಲ್ ಕೂಡ ಇರುತ್ತೆ. ಇನ್ನು ಲೇಸಸ್ಗಳಲ್ಲಂತೂ ತುಂಬ ವೆರೈಟೀಸ್ ಆಫ್ ಲೇಸಸ್ ಇರುತ್ತೆ. ಸೊ ಇವ್ರದ್ದು ಟೋಟಲ್ ಆಗಿ 3 ಸ್ಟೋರ್ ಇರುತ್ತೆ. 3 ಸ್ಟೋರಲ್ಲಿ ಏನೆಲ್ಲ ಕಲೆಕ್ಷನ್ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಸ್ಟೋರ್ ಲೊಕೇಟ್ ಆಗಿರೋದು ಬೆಂಗಳೂರಿನ ಚಿಕ್ಕಪೇಟೆಯ ಗಾಣಿಗರಪೇಟೆ ಇರುತ್ತೆ ನೋಡಿ. ಗಾಣಿಗರಪೇಟೆ ಎಂಟ್ರಿ ಆದರೆ ಖಾನ್ ಪ್ಲಾಜಾ ಅಂತೇಳಿ ಬರುತ್ತೆ. ಖಾನ್ ಪ್ಲಾಜಾದ ಲೆಫ್ಟ್ ಸೈಡಲ್ಲೇ ಇವ್ರದ್ದು ಪವನ್ ಟ್ರೇಡರ್ಸ್ ಅಂತೇಳಿ ಗ್ರೌಂಡ್ ಫ್ಲೋರಲ್ಲಿ ಇರುತ್ತೆ. ಸೊ ಮೇಲೆ ಫಸ್ಟ್ ಫ್ಲೋರಲ್ಲಿ ಮತ್ತು ಸೆಕೆಂಡ್ ಫ್ಲೋರಲ್ಲಿ ಕೂಡ ಸಪ್ರೇಟ್ ಆಗಿರುವಂಥ ಒಂದು ಲೇಸ್ ಸ್ಟೋರ್ ಇರುತ್ತೆ ಮತ್ತು ಇನ್ನೊಂದು ಲೈನಿಂಗ್ ಮೆಟೀರಿಯಲ್ ಸ್ಟೋರ್ ಕೂಡ ಇರುತ್ತೆ. ಸೊ ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿದ್ರೆ ಟೈಲರಿಂಗ್ಗೆ ಬೇಕಾಗಿರುವಂಥ A to Z items ಒಂದೇ ಕಡೆ ಸಿಗುತ್ತೆ. ಸೊ ಎಲ್ಲದಕ್ಕೂ ಒಂದು ಪ್ರೈಸ್ ರೇಂಜ್ ಅನ್ನ ಹೇಳಿದರೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ.
ನಮಸ್ತೆ ಮೇಡಮ್, Pavan Traders, Kumbarpet, near by Kumar store, ಮಾರ್ಕೆಟಿನ ಹತ್ರ ಆಗುತ್ತೆ, ಮೆಸ್ಟಿಕ್ಕಿನ ಹತ್ರ ಆಗುತ್ತೆ.
ಶಾಪ್ ಹೆಸರು ಹೇಳಿ. Okay ಓಕೆ ಓಕೆ.
ನಮ್ಮ ಹತ್ರ ಆಲ್ರೆಡಿ ಐಟಮ್ ಟೈಲರ್ ಮೇಟಿಂಗ್ ಇದೆ, ಫುಲ್ ಹೋಲ್ಸೇಲ್.
ಹ್ಞೂ ಹ್ಞೂ
ನೋಡ್ತಾ ಇರೋದು ಐಟಮ್ ಫುಲ್ ಹೋಲ್ಸೇಲ್ ಇದೆ.
ಕಂಪ್ಲೀಟ್ ಹೋಲ್ಸೇಲು ಟೈಲರಿಂಗ್ ಬೇಕಾಗಿರುವಂಥ A to Z item ಸಿಗುತ್ತೆ.
ಹಾ, tailor mating full wholesale ಇದೆ. ನೀವು ಐಟಮ್ ಕೂಡ ನೋಡ್ಬೋದು ಇಲ್ಲಿ.
ಓಕೆ ಸರ್. ಇದೆಲ್ಲ ಎಷ್ಟಾಗುತ್ತೆ ಸರ್ ಬಾಕ್ಸ್ಗೆ?
₹140 ಬಾಕ್ಸ್ ಇದೆ. ಬೆಲ್ ಕಂಪನಿ ಬರುತ್ತೆ ಇದು.
ಬೆಲ್ ಕಂಪ್ನಿದು ₹140 ಬಾಕ್ಸ್ ಬರುತ್ತೆ.
₹140 ಬಾಕ್ಸ್ ಇದೆ.
Very nice. ಅದರಲ್ಲಿ 10 ಬರುತ್ತಲ್ವಾ?
But all colours full ಇದೆ, 200 ಕಲರ್ಸ್ ಇದೆ.
ಹ್ಞೂ ಹ್ಞೂ ಓಕೆ.
ಓಕೆ ಮೇಡಮ್. ಆಮೇಲೆ ಇದು ಬಟ್ಟೆ ಹೊಲಿಯೋ ದಾರ ಇದೆ.
ಹ್ಞೂ
ಇದರಲ್ಲಿ ಸಿಂಗಲ್ ಕಲರ್ ಕೂಡ ಕಸ್ಟಮರ್ ತಗೋಬಹುದು.
ಓಕೆ ಓಕೆ.
ಮಿಕ್ಸ್ ಕಲರ್ ಕೂಡ ಬರುತ್ತೆ. ಇದು ಮಿಕ್ಸ್ ಬರುತ್ತೆ, ಇದು ಮಿಕ್ಸ್. ಇದರಲ್ಲಿ 10 ಸೈಡ್ ಇದೆ ಟೋಟಲ್.
ಹ್ಞೂ ಹ್ಞೂ
ಆದ್ರೆ ಕಸ್ಟಮರ್ ದೊಡ್ಡದು ಕೇಳ್ತಾರೆ 1000 ಮೀಟರ್. ಇದು 1000 ಮೀಟರ್ ಇದೆ.
ಇದು 1000 ಮೀಟ್ರ್ ಬರುತ್ತೆ. ಓಕೆ.
ಹೌದು, 1000 ಮೀಟರ್ ಬರುತ್ತೆ.
ಹ್ಞೂ ಹ್ಞೂ ಇದು ಸಿಲ್ಕ್ ಬಟ್ಟೆ ಬರುತ್ತೆ.
ಆಮೇಲೆ ಸಿಲ್ಕ್ ಬಟ್ಟೆ ಇದು. ಹಾ, ಸಿಲ್ಕ್ ಬಟ್ಟೆ ಬರುತ್ತೆ. Full pure complete silk ಬಟ್ಟೆ ಇದೆ.
okay ಓಕೆ ಓಕೆ.
₹40 ಮೀಟರ್ ಇದೆ. ಇದು ಟಿಶ್ಯೂ ಅಂತಾರೆ ಪೈಪಿಂಗ್ಗೆ.
ಹಾಂ, ಟಿಶ್ಯೂ. ಹ್ಞೂ
ಇದು ಪೈಪಿಂಗ್ ಮಾಡೋಕ್ಕೆ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ.
ಓಕೆ ಓಕೆ.
₹40 ಮೀಟರ್ ಇದೆ. ಆಮೇಲೆ ಓವರ್ಲೆಕ್ ದಾರ ಇದೆ. ಇದು ಒಂದು ಓವರ್ಲೆಕ್ ದಾರ.
ಹ್ಞೂ ಓವರ್ಲ್ಯಾಕ್ ದಾರಗಳು.
ಇದು ಕಸ್ಟಮರ್ಗೆ ಒಂದೊಂದು ಪೀಸ್ ಕೊಡಲ್ಲ.
ಹ್ಞೂ ಇದೆ.
ಇದು 6 ಪೀಸ್ ಪ್ಯಾಕಿಂಗ್ ಬರುತ್ತೆ.
ಹಾಂ
240 ರುಪೀಸ್ಗೆ ಪ್ಯಾಕೆಟ್ ಬರುತ್ತೆ.
ಓಕೆ.
ಆಮೇಲೆ ಫಾಲ್ಸ್ ಬರುತ್ತೆ, ಫಾಲು.
ಹಾಂ, ಫಾಲ್ಸ್ ಬರುತ್ತೆ. ಓಕೆ.
ಆಮೇಲೆ ಕಾವೇರಿ ಕಂಪ್ನಿ ಬ್ರ್ಯಾಂಡ್ ಇದೆ. ಇದು ನಮ್ದು ಆನ್ ಬ್ರ್ಯಾಂಡ್ ಇದೆ.
ಕಾವೇರಿ. ಹ್ಞೂ
ಕಲರ್ಸ್ ಕೂಡ ಫುಲ್ ಸ್ಟಾಕ್ ಇದೆ, ಎನಿ ಟೈಮ್ ಸ್ಟಾಕ್ ಇರ್ತೈತೆ.
ಓಕೆ. ಫಾಲ್ಸಲ್ಲಿ ನಿಮಗೆ ಕರೆಕ್ಟಾಗಿ ಎಷ್ಟು ಬೇಕಷ್ಟು ಕಲರ್ ಅವೈಲೇಬಲ್ ಇದೆ ನೋಡಿ.
ಹಾ, ಅವೈಲೇಬಲ್ ಇದೆ.
ಇದು ಪಾಲಿಸ್ಟರ್ ಬರುತ್ತೆ.
ಬಂದನ್ನ polyester, full colour stock, full colour stock ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಯಾವ ಯಾವ ಕಲರ್ ಬೇಕಾ ಕಸ್ಟಮರ್ಗೆ.
ಈ ಕಡೆ ಬಂದಾನ. ಓಕೆ.
ಹಾ, ಈ ಕಡೆ ಬಂದು ಫುಲ್ ಕಲರ್ಸ್ ಸ್ಟಾಕ್ ಇದೆ. ಕಸ್ಟಮರ್ಗೆ ಯಾವ ತರ ಬೇಕಾ ಆ ಥರ ರೇಂಜ್ ತಗೋಬಹುದು. ಅನ್ಮೋಲ್ ಕಂಪ್ನಿ ಇದೆ, ಹುಕ್ಸು ₹100 ಪ್ಯಾಕೆಟ್ ಬರುತ್ತೆ.
ಹ್ಞೂ ಹುಕ್ಸು ಅನ್ಮೋಲ್ ಕಂಪ್ನಿ ಬರುತ್ತೆ. ಒಂದು ₹100 ಪ್ಯಾಕೆಟ್ ಬರುತ್ತೆ ನೋಡಿ.
ಹಾ, ಇದು ಒಂದು ಅನ್ಮೋಲ್ ಅಂದ್ ಇದು ರೈಮಂಡ್ ಹುಕ್ಸು ₹50 ಪ್ಯಾಕೆಟು.
ಓಕೆ ಓಕೆ.
ಇದು marking chalk colour customer white colour ಕೇಳ್ತಾರೆ. ಇದು ವೈಟ್ ಇದೆ.
ಹೌದು. Okay, marking chalk.
Marking chalk ₹100 box ಇದೆ.
ಓಕೆ.
ಇದರಲ್ಲಿ ಜಸ್ಟ್ ಕಲರ್ಸ್ ಬಂದಿದೆ. ₹120 ಬಾಕ್ಸು.
Colours ಬಂದಿದೆ. ಹೋ, ಒಳ್ಳೇದಲ್ಲ. ಓಕೆ.
ಆಮೇಲೆ ಒಂದು ಇದು ಸೂಜಿ ಪಣ್ಸೋದು. ಒಂದು ಕಸ್ಟಮರ್ ಬಂದು ಕೇಳ್ತಾರೆ ನಮಗೆ ಸೂಜಿ ಪಣ್ಸಕ್ ಆಗಲ್ಲ ಅಂದ್ರೆ ಇದು ಒಂದು ಬಂದಿದೆ ಮಾರ್ಕರು.
ಹೌದು. ಮಾರ್ಕರ್ ಬಂದಿದೆ.
ಇದು ಹಾ, ಈ ತರ ಪಣಿಸ್ಬೋದು ಸೂಜಿ.
ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಷಿನ್ ಐಟಮ್ ಇದು ಟೈಲರ್ ಮೇಟಿಂಗ್ ಮಷಿನ್ ಸೂಜಿ.
ಮಷಿನ್ ಸೂಜಿಗಳು.
ಹಾ, ಈ ತರ ಫುಲ್ ಸೈಜ್ ಇದೆ.
ಓಕೆ
ಯಾವ ಯಾವ ಸೈಜ್ ಬೇಕು ಎಲ್ಲ ಸೈಜ್ ಬರುತ್ತೆ.
ಓಕೆ. ಫುಲ್ ಬಾಕ್ಸ್ ಬರುತ್ತೆ.
ಒನ್ ಫುಲ್ ಬಾಕ್ಸೇ ಕೊಡೋದು ನಾವೆಲ್ಲ.
ಓಕೆ ಸರ್.
ಆಮೇಲೆ ಹೌದೌದು, ಇದು ಹೆಮ್ಮಿಂಗ್ ಸೂಜಿ ಇವಾಗ ಜಸ್ಟ್ ಹೊಸ ಬಂದಿದೆ.
ಬಾಕ್ಸ್ ತಗೋಬೇಕಲ್ವಾ? ಓಕೆ,
9 ರುಪೀಸ್ ಬೀಳ್ತಿದೆ ಕಸ್ಟಮರ್ಗೆ. ಫುಲ್ ಬಾಕ್ಸ್ ತಗೋಬೇಕು. ಲೂಸ್ ಯಾವ ಹಾಂ ಮೇನ್ ಸೂಜಿ.
ಅದು ಹೆಮ್ಮಿಂಗ್ ಸೂಜಿನಾ? ಹ್ಞೂ, ಓಕೆ.
ಇದು ಮೆಜರಿಂಗ್ ಟೇಪ್ ಈ ಥರ ಬರುತ್ತೆ ಬಾಕ್ಸು.
ಮೆಜರಿಂಗ್ ಟೇಪು
100 ರುಪೀಸ್ಗೆ ಬಾಕ್ಸ್ ಬರುತ್ತೆ, ಪ್ಯೂರ್ ಬಟ್ಟೆ ಬರುತ್ತೆ.
ಪ್ಯೂರ್ ಬಟ್ಟೆದು ಬರುತ್ತೆ. ಓಕೆ.
ಹೌದು, ಇದರಲ್ಲಿ ಸೇಮ್ ಇನ್ನೊಂದು ಐಟಮ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
140 ರುಪೀಸ್ಗೆ ಬಾಕ್ಸು, ಕಲರ್ ಮಾತ್ರ ಬಲ್ಲೆ ಬರುತ್ತೆ.
Okay sir, ₹140 box ಬರುತ್ತೆ.
140 rupees ಇದೆ ಬಾಕ್ಸು. ಹೌದು, ಇದು ಮಾರ್ಕಿಂಗ್ ಚಾಕ್ ಕಸ್ಟಮರ್ ಅಂತಾರೆ.
ಓಕೆ ಸರ್.
ಕಲರ್ ಕಲರ್ ಮಾರ್ಕಿಂಗ್ ಬೇಕಾ?
ಹಾಂ ಹಾಂ,
ಕಲರ್ ಕಲರ್ ಮಾರ್ಕ್ ಬರುತ್ತೆ, ಈ ಥರ ಕಲರ್ಸ್ ಬರುತ್ತೆ.
ಕಲರ್ಸ್ ಬರುತ್ತೆ.
120 ರುಪೀಸ್ಗೆ ಬಾಕ್ಸ್. ಒನ್ ಪೀಸ್, ಹಾಂ, ಒನ್ ಸ್ಕೇಲ್ ತಗೋಬಹುದು.
ಇದು ಸ್ಕೇಲು. ಓಕೆ.
ಕ್ರ್ಯಾಪ್ ಸ್ಕೇಲ್, ಇದು ಕ್ರ್ಯಾಪ್ ಸ್ಕೇಲ್ ಇದೆ.
ಹಾಂ, ಓಕೆ,
ಒನ್ ಪೀಸ್ ಕೂಡ ತಗೊಡಾಗ 10 ಪೀಸ್ ಬರುತ್ತೆ ಪ್ಯಾಕಿಂಗು, 10 ಪೀಸ್ ಬರುತ್ತೆ.
10 ಪೀಸ್ ಬರುತ್ತೆ. ಓಕೆ, ಇದೇನು ಕಟಿಂಗಲ್ಲಿ ಹೆಲ್ಪ್ ಆಗುತ್ತಾ?
ಕಟಿಂಗ್ದಲ್ಲಿ ಹೆಲ್ಪ್ ಆಗುತ್ತೆ, ಚೆನ್ನಾಗಿದೆ ಕ್ವಾಲಿಟಿ. ಇದು ತಗೊಳ್ಳೋ ಇದು ಸೇಮ್ ಸ್ಕೇಲ್ ಇದೆ, ಡಿಸೈನ್ ಮಾಡೋಕ್ಕೆ.
ಓಕೆ ಓಕೆ, ಡಿಸೈನ್ದು ಮಾರ್ಕರ್ ಮಾಡ್ಕೊಳ್ಳೋಕೆ. ಓಕೆ, ಮಾರ್ಕ್ ಮಾಡ್ಕೊಳ್ಳೋಕೆ.
ಹೌದು, ಇದು ಒಂದು ಸೀಸರ್ ನೋಡಿ, ಕಟಿಂಗ್ ಮಾಡೋಕೆ ಸೀಸರ್ ತುಂಬಾ ಸೂಪರ್ ಇದೆ.
ಹಾಂ, ಕಟಿಂಗ್ ಮಾಡು.
ROC company ಬರುತ್ತೆ, ತುಂಬಾ ಚೆನ್ನಾಗಿದೆ ಐಟಮ್ಸು.
ಓಕೆ, ಎಷ್ಟಾಗುತ್ತೆ ಇದು?
ಯಾವುದು 220 ರುಪೀಸ್ ಬಾಕ್ಸ್ ಹಾಕುದು ಮೇಡಮ್.
₹220 ಬಾಕ್ಸ್ ಬರುತ್ತೆ.
220 ರುಪೀಸ್ ಒಂದು ಪೀಸ್ ಇದೆ.
ಇದರಲ್ಲಿ ಬೇರೆ ಬೇರೆ ಇರುತ್ತೆ, ಇದು ಒಂದು ಇರುತ್ತೆ ಸರ್?
ಇದು ಒಂದೇ ಸೈಜ್ ಇರುತ್ತೆ ಇದರಲ್ಲಿ.
ಓಕೆ,
ಆಮೇಲೆ ಇದು ಜಿಗ್ಜಾಗ್ ದಾರ ಒಂದು ಬಾಕ್ಸ್ ಇದೆ, 180 ರುಪೀಸ್ ಬಾಕ್ಸ್ ಇದೆ, 10 ಪೀಸ್ ಬರುತ್ತೆ ಒಳಗಡೆ.
ಜಿಗ್ಜಾಗ್ ದಾರ ಒಂದು ಬಾಕ್ಸ್ ಇದೆ, 10 ಪೀಸ್ ಬರುತ್ತೆ.
ಹೌದು, ಇದು ಬಾಟಮ್ ರೋಲ್ ಇದೆ, ಬ್ಲೌಸ್ಗೆ ಬಾಟಮ್ ರೋಲ್ ಇದೆ.
ಓಕೆ, ಬಾಟಮ್ ರೋಲ್ ಬರುತ್ತೆ. ಓಕೆ, 50 ರುಪೀಸ್ಗೆ 2 ಪೀಸು.
ಅದು 50 ರುಪೀಸ್ಗೆ 2 ಪೀಸ್ ಬರುತ್ತೆ.
ಓಕೆ.
ಹೌದೌದು, ಇದು ನಾಡ ಇದೆ, ಕಸ್ಟಮರ್ಗೆ ನಾಡ ತಗೊಳ್ಳೋದು.
ಹ್ಞೂ,
ಇದು ತಡ 100 ರುಪೀಸ್ ಪ್ಯಾಕೆಟ್ ಇದೆ, 100 ರುಪೀಸ್ ಪ್ಯಾಕೆಟ್ ಆಗುತ್ತೆ ಮೇಡಮ್.
ಇದು ಎಷ್ಟಾಗುತ್ತೆ? 100 ರುಪೀಸ್ಗೆ ಒಂದು ಪ್ಯಾಕೆಟೆ. ಓ ಸೂಪರ್.
ಹೌದು, ಇದು ತಗೊಳ್ಳಿ, ಮೆಜರ್ಮೆಂಟ್ ಟೇಪು ಸೀಟ್ ಲೆಕ್ಕ ಬರುತ್ತೆ. ಆರಾಮಾಗಿ ಕಸ್ಟಮರ್ 20 ರೂಪಾಯಿ ಮಾರ್ಬೋದು, 10 ರೂಪಾಯಿ ಕಸ್ಟಮರ್ಗೆ ಬೀಳುತ್ತೆ. 100 ರುಪೀಸ್ಗೆ ಸೀಟ್ ಫುಲ್.
ಓ, 10 ರೂಪಾಯಿಗೆ ಬರುತ್ತೆ.
ಹಾಂ, ಇದು ಟ್ರಿಮರ್ ಇದೆ, ಒಂದು ಸೀಟ್ ಬಂದ್ಬಿಟ್ಟು 150 ರುಪೀಸ್ ಇದೆ, 12 ಪೀಸ್ ಬರುತ್ತೆ, 12.5 ಬೀಳುತ್ತೆ.
ಹಾಂ, ಒಳ್ಳೇದಲ್ಲ. ಹಾಂ ಹ್ಞೂ ಹ್ಞೂ ಹಾಂ, ಫುಲ್ 12 ಪೀಸೇ ತೊಗೋಬೇಕಾ ಸರ್?
20 ಹಾಂ, ಫುಲ್ ಸೀಟ್ ತಗೋಬೇಕು, ಲೂಸ್ ಯಾವುದಿಲ್ಲ.
Full. Okay sir.
ಇದು ನಾಡ ಇದೆ, ಸೀಟ್ ಲೆಕ್ಕ ಬರ್ತಾ ಇದೆ. 120 ರುಪೀಸ್ ಒಂದು ಸೀಟ್ ಇದೆ, 12 ಪೀಸ್ ಬರುತ್ತೆ ಒಂದರಲ್ಲಿ.
ಹಾಂ, ಓಕೆ, 120 ರುಪೀಸ್ದೇ ಫುಲ್ ಸೆಟ್ ಬರುತ್ತೆ ನೋಡಿ.
ಫುಲ್ ಸೆಟ್ ಬರುತ್ತೆ ಒಂದು ಆರಾಮಾಗಿ
ಹಾಂ, 12 ಪೀಸ್ ಬರುತ್ತೆ ಇದರಲ್ಲಿ.
12 ಪೀಸ್ ಬರುತ್ತೆ.
ಹ್ಞೂ,
ಇದು ಇಲಾಸ್ಟಿಕ್ ಇದೆ, ಕಸ್ಟಮರ್ ಯಾವ ಸೈಜ್ ಬೇಕೋ ಆ ಸೈಜ್ ಸಿಕ್ಕತ್ತೆ. ಇದು ಹಾಫ್ ಇಂಚ್ ಇದೆ, ಯಾವ ಸೈಜ್ ಬೇಕು ಅಲ್ಲ ಸಿಕ್ಕತ್ತೆ.
ಇದು ಹಾಫ್ ಇಂಚ್ ಇದು. ಹ್ಞೂ ಹ್ಞೂ,
ಇದು ಜಿಪ್ ನೋಡಿ, 3-3 ರೂಪಾಯಿಗೆ ಜಿಪ್ ಸಿಕ್ಕತ್ತೆ ಆರಾಮ್.
3 3 ರೂಪಾಯಿಗೆ.
ಹಾ, 3-3 ರೂಪಾಯಿ, ಯಾವ ಕಲರ್ ಬೇಕು ಆ ಕಲರ್ ತಗೋಬಹುದು ಆರಾಮ, ಕಸ್ಟಮರ್ ಚಾಯ್ಸ್ ಮಾಡ್ಕೊಂಡು ತಗೋಬಹುದು ಕಸ್ಟಮರ್.
ಎಷ್ಟು ಬೇಕಾದ್ರೂ ಚಾಯ್ಸ್ ಮಾಡಿ ತೊಗೋಬೋದಾ? ತೊಗೋಬೋದು. ಇದು ಓಕೆ, 80 ರೂಪಾಯಿ ಬರುತ್ತೆ.
ಒನ್ ಬಾಟಲ್ 1 ಲೀಟರ್ ಇದೆ, 80 ರೂಪಾಯಿ ಬೀಳ್ತದೆ ಕಸ್ಟಮರ್ಗೆ. ಒಂದೊಂದು ಬಾಟಲ್ ತಗೋಬಹುದು ಕಸ್ಟಮರ್.
ಓಕೆ.
ಇದು ಹಾಫ್ ಲೀಟರ್ ಬರುತ್ತೆ, ಚಿಕ್ಕದ್ ಬೇಕಾ ಚಿಕ್ಕದ್ ತಗೋಬಹುದು, 40 ರುಪೀಸ್ ಇದೆ.
ಹಾಂ, ಚಿಕ್ಕದು ಬೇಕಾದ್ರೆ ಚಿಕ್ಕದು ಸೈಜ್.
ಎಲ್ಲ ಸೈಜ್ ಬರುತ್ತೆ. ಇದು 32 ನಂಬರ್ ಇದೆ, ಕಸ್ಟಮರ್ಗೆ ಯಾವ ಸೈಜ್ 40 ವರೆಗೆ ಇದೆ, ಫುಲ್ ಪ್ಯಾಕೆಟ್ ತಗೋಬೇಕು.
ಓಕೆ ಓಕೆ. ಹ್ಞೂ.
ಒನ್ ಪೀಸ್ಗೆ 12 ರುಪೀಸ್ ಬೀಳ್ತದೆ ಕಸ್ಟಮರ್ಗೆ.
ಸೊ ಇಲ್ಲಿ ಪಟೇಲ್ ಆರ್ಟ್ ಕ್ರಾಫ್ಟ್ ಅಂತೇಳಿ ಬರುತ್ತೆ ನೋಡಿ. ಇದು ಇವ್ರದೇ ಆದಂಥ ಒಂದು ಶಾಪ್ ಇರುತ್ತೆ. ಇಲ್ಲಿ ನಿಮಗೆ ಲೈನಿಂಗ್ ಮೆಟೀರಿಯಲ್ ಇರುತ್ತೆ. ಇದು ಸೆಕೆಂಡ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ. ಇದು ಯಾವ ಬ್ರ್ಯಾಂಡಲ್ಲಿ ಬರುತ್ತೆ?
ಇದು ರಾಯಲ್ ಕಿಂಗ್ ಬರುತ್ತೆ, ಕಾಟನ್, ಪ್ಯೂರ್ ಕಾಟನ್, 24 ರುಪೀಸ್ 1 ಮೀಟರ್ ಇದೆ.
ಓಕೆ, ಕಾಟನ್ ಅಲ್ವಾ? ಎಷ್ಟು ಮೀಟರ್ ಇರುತ್ತೆ? ಹ್ಞೂ ಹ್ಞೂ.
ಸೇಮ್ ಕಾಟನ್ ಇದೆ ಇದನ್ನು. ಇದು 23, ಇದೇ ರಾಯಲ್ ಕಿಂಗ್ ಬರುತ್ತೆ.
ಓಕೆ ಓಕೆ ಓಕೆ.
ಇದು 23 ರುಪೀಸ್ ಇದೆ. ಕ್ವಾಲಿಟಿ ಇದೆ, ಕಲರ್ಸ್ ಕೂಡ ಫುಲ್ ಇದೆ ನಮ್ಮ ಹತ್ರ. ಇಷ್ಟ ಕಲರ್ಸ್ ಕೂಡ ನೋಡ್ಬೋದು ಕಸ್ಟಮರ್, ಯಾವ ತರ ರೇಂಜ್ ಬೇಕಾ ಆ ಥರ ಕಲರ್ ಕಸ್ಟಮರ್ ಬ್ರ್ಯಾಂಡ್ ತಗೋಬಹುದು ಕಸ್ಟಮರ್.
ಹ್ಞೂ.
ಒಂದೊಂದು ಪೀಸ್ ಬೇಕಾ, ಎರಡೆರಡು ಪೀಸ್ ಬೇಕಾ, ಒಂದೊಂದು ಕಲರ್ಗೆ ಸಿಗುತ್ತೆ.
ಹಾಂ,
ಆಲ್ ಕಲರ್ಸ್ ನಮ್ಮ ಹತ್ರ ಅವೈಲೇಬಲ್ ಇರ್ತದೆ any time.
Okay. So retail ಎಲ್ಲ ಕೊಡೋದಿಲ್ಲ, ಕಂಪ್ಲೀಟ್ ಹೋಲ್ಸೇಲ್ ಆಗಿರುತ್ತೆ.
ರೇಟಲ್ಲೆಲ್ಲ ಕೊಡಲ್ಲ, ಎಲ್ಲ ಹೋಲ್ಸೇಲೇ ಕೊಡೋದು. ಆಮೇಲೆ ಇನ್ನೊಂದು ನಮ್ಮದು, ಹೌದು, ಹೆಂಗಿದೆ ಹಂಗೆ ತಗೋಬೇಕು.
ಓಕೆ, ಸೊ ಇದು ಹೆಂಗಿದೆ ಹಿಂಗೆ ತಗೋಬೇಕಾಗತ್ತೆ ನೋಡಿ. ಹಾಂ.
ಆಮೇಲೆ ಒಂದು ಎಂಬ್ರಾಯ್ಡ್ರಿ ಮಷಿನ್ಗೆ ಇವಾಗ ದಾರ ಹೊಸ ಕಲರ್ಸ್ ಬಂದಿದೆ, ಇದು ಓನ್ಲಿ ಎಂಬ್ರಾಯ್ಡ್ರಿ ಮಷೀನ್ಗೆ ಯೂಸ್ ಆಗುತ್ತೆ. ಫುಲ್ ಕಲರ್ ಸಿಗುತ್ತೆ, all colours available any time ಇರ್ತದೆ.
so ಈ ಕಡೆ ಇರೋದು ಎಂಬ್ರಾಯ್ಡ್ರಿ ಥ್ರೆಡ್ ಇರುತ್ತೆ ನೋಡಿ.
Embroidery thread all colours any time available ಇರ್ತದೆ.
Okay sir.
Box box ತಗೋಬೇಕು, ಲೂಸ್ ಯಾವುದು ಕೊಡಲ್ಲ. Full colours any time stock ಇರ್ತದೆ ಮೇಡಮ್.
Okay super.
Blouse material ಇದೆ, ಪ್ಯೂರ್ ಕಾಟನ್ ಬರುತ್ತೆ.
ಓಕೆ, 1 ಮೀಟರ್ ಬರುತ್ತೆ, ಎಷ್ಟು ಬರುತ್ತೆ ಸರ್?
1 ಮೀಟರ್ ಪಕ್ಕ ಬರುತ್ತೆ. ಇದು 50 ರುಪೀಸ್ಗೆ ಆಗುತ್ತೆ.
Okay,
ಒನ್ ಪ್ಯೂರ್ 1 ಮೀಟರ್ ಇದೆ, 50 ರುಪೀಸ್, 20 ಕಲರ್ಸ್ ಬರುತ್ತೆ.
pure cotton ₹50 one piece ಆಗುತ್ತೆ.
50 rupees one ಪೀಸ್ ಆಗುತ್ತೆ.
ಒಂದು ಬಾಕ್ಸಲ್ಲಿ ಎಷ್ಟಿದೆ ಸರ್ ಇದರಲ್ಲಿ?
20 ಪೀಸ್ ಬರುತ್ತೆ ಮೇಡಮ್, 20 ಕಲರ್ 20 ಪೀಸ್.
20 ಪೀಸ್.
ಇದು ಸೇಮ್ ಬರುತ್ತೆ, 1 ಮೀಟರ್ ಬರಲ್ಲ, 80 ಬರುತ್ತೆ ಇದು.
ಓಕೆ. ಇದು 80 ಬರುತ್ತೆ.
ಹಾಂ, ಬಟ್ 20 ಕಲರ್ಸ್ ಫುಲ್ ಸಿಗುತ್ತೆ. ಇದು ನಿಮಗೆ 20 ರುಪೀಸ್ ಒನ್ ಪೀಸ್ ಆಗುತ್ತೆ ಓನ್ಲಿ.
ಓಕೆ,
ಇದು 50 ರುಪೀಸ್ ಇದೆ.
₹20 ಒನ್ ಪೀಸ್.
ಇದು ಬಿಜಿ ಲೀಜಿ ಬಟ್ಟೆ ಇದೆ, 1 ಮೀಟರ್ ಪಕ್ಕ ಬರುತ್ತೆ. ಕಲರ್ಸ್ ಮಾತ್ರ 20 ಕಲರ್ಸ್ ಬರುತ್ತೆ, ಬೇರೆ ಬೇರೆ ಕಲರ್ ಬರುತ್ತೆ, ಬೇರೆ ಬೇರೆ ಡಿಸೈನ್ ಬರುತ್ತೆ, ಬೇರೆ ಬೇರೆ ಬರುತ್ತೆ, ಶೇಡಿಂಗ್ ಬರುತ್ತೆ ಮೇಡಮ್.
ಡಿಸೈನು ಪ್ರಿಂಟ್ಸ್ ಬೇರೆ ಬೇರೆ ಬರುತ್ತೆ, ಒಂದೇ ಥರ ಶೇಡಿಂಗ್ ಬರುತ್ತೆ ನೋಡಿ. ಇದರಲ್ಲಿ ಆದರೆ ಕಲರ್ಫುಲ್ ಇದೆ, ಕಾಟನ್ ಇದೆ ನೋಡಿ. 50 ರುಪೀಸ್ ಈಚ್ ಪೀಸ್ ಬೀಳುತ್ತೆ. ಸೊ ಫುಲ್ ಫುಲ್ ಬಾಕ್ಸೇ ತಗೋಬೇಕು.
ಫುಲ್ ಫುಲ್ ಬಾಕ್ಸ್ ತೊಗೋಬೇಕು, same to same.
ಇದು ಹೆಂಗಿದೆ ಹೇಗೇನೆ ತಗೋಬೇಕು ನೋಡಿ, bundle Bundle. Okay sir.
ಅಂಗಡಿಯಲ್ಲಿ ಡೋರಿ ಸಿಗುತ್ತೆ.
ಹಾಂ
ಇದು 30 ರೂಪಾಯಿ, 20 ರೂಪಾಯಿ, 10 ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಡೋರಿ.
ಹಾಂ ಓಕೆ. ಇದು ಏನು ಮೀಟ್ರಿಗೆ 10 ರೂಪಾಯಿನ ಯಾವ ರೀತಿ?
ಇಲ್ಲ, ಫುಲ್ ರೋಲ್ ಬಂಡಲೆ ಸ್ಟಾರ್ಟ್.
ಬಂಡಲ್ಲೇ ಬಂಡಲ್ 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ.
ಆಮೇಲೆ ಇದು ಲೇಸ್ ಇದೆ, ಇದು 18 metre, full ₹35 starting rate.
ಹ್ಞೂ ಹ್ಞೂ ಇದು ಲೇಸ್ ಇದೆ, 18 metre. Okay, ಒಂದೊಂದು ಬಂಡಲ್ಗೆ 18 ರೂಪಾಯಿಂದ ಸ್ಟಾರ್ಟ್ ಇದೆ ನೋಡಿ. ಕಲರ್ಸ್ ಅವೈಲೇಬಲ್ ಇರುತ್ತೆ ಇದರಲ್ಲಿ.
ಆಮೇಲೆ ಇದು ನೋಡಿ ಡೋರಿದು colour set, starting rate ₹30, 25, 20.
ಹ್ಞೂ ಹ್ಞೂ Okay.
ಆಮೇಲೆ ಪೈಪಿಂಗ್ ಇದೆ ಕಮ್ಮಿ ರೇಟ್ದು.
ಸೊ ಬಂಡಲ್ ಬಂಡಲೇ ತಗೋಬೇಕಲ್ವಾ?
ಇಲ್ಲ, ಫುಲ್ ಸೆಟ್ ತಗೋಬೇಕು. ಅದು ಸಿಂಗಲ್ ಬೇಕಾ ಸಿಂಗಲ್ ಸಿಗುತ್ತೆ.
ಫುಲ್ ಸೆಟ್ಟೇ ತಗೋಬೇಕಾ? Okay, per piece 40 rupees.
ಇದು per piece ₹40 start, per piece ₹40, 18 metre
ಹ್ಞೂ ಹ್ಞೂ 18 ಮೀಟ್ರು 40 ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
40 rupees. ಏನೋ ಒಂದು ಇದು ಟಿಶ್ಯೂ ಪೈಪಿಂಗ್ ಇದೆ, ಕ್ವಾಲಿಟಿ ನಂಬರ್ 1, ಚೆನ್ನಾಗಿ quality.
ಹ್ಞೂ ಹ್ಞೂ Tissue piping.
ಇದು Tissue piping, tissue 140 rupees one bundle, one bundle.
ಓಹೋ, ಟಿಶ್ಯೂ ಅಲ್ಲೇ ಪೈಪಿಂಗ್ ಮಾಡ್ತಾ ಇದ್ರೆ ಇವಾಗ ರೆಡಿ ಇರೋದೇ ಇರುತ್ತೆ. 140 rupees ಒಂದು bundle, just Attach ಮಾಡೋದು ಅಷ್ಟೇ ಇರುತ್ತೆ ನೋಡಿ. ಸೂಪರ್.
ಆಮೇಲೆ ಇದು ಮಷಿನ್ ಎಂಬ್ರಾಯ್ಡ್ರಿದು ಜರಿ, ಇದು ₹45 per piece.
ಹಾಂ, ಎಂಬ್ರಾಯ್ಡ್ರಿ ಜರಿ. Okay, so machine embroidery ಮಾತ್ರ ಯೂಸ್ ಆಗುವಂಥದ್ದು ಅದು.
ಆಮೇಲೆ ಸಾರಿ ಕುಚ್ಚಿದೆ, ₹40, ₹45 start.
ಓಕೆ, Colour option ಸಿಗುತ್ತೆ, 100 colour option ಇರುತ್ತೆ ನೋಡಿ.
Full colours, 100 colours, 100 colours,
just ನಮಗೆ ತೋರಿಸ್ತಾ ಇದ್ದಾರೆ, ನಾನು ನಿಮಗೆ ಕಂಪ್ಲೀಟ್ ವಿಡಿಯೋನು ತೋರಿಸ್ತೀನಿ ಶಾಪ್ದು. ಬ್ಲೌಸ್ಗೆ ಸ್ಲೀವ್ಸ್ಗೆ ಇವಾಗ ಹಾಕ್ತಾ ಇದ್ದಾರೆ ನೋಡಿ.
100 piece ಬರುತ್ತೆ. ಇದು one packet ₹40 only.
ಒಂದು ಪ್ಯಾಕೆಟ್ಗೆ 40 ರುಪೀಸ್ ವಿತ್ ಹುಕ್ಸ್ ಇರುತ್ತೆ.
Hooks plus ₹40, ₹50, ₹60.
Okay,
ಇದು ₹50 per piece, per piece.
50 rupees per piece ಆಗುತ್ತೆ. ಇದು ಕಲರ್ಫುಲ್ ಆಗಿದೆ ನೋಡಿ.
ಇದು ₹65 per piece. ಈ ಥರ ಯಾವುದು ರೇಂಜಲ್ಲಿ ಬೇಕಾ ಸಿಗುತ್ತೆ ಫುಲ್.
65 rupees per piece.
ಇದು ಸ್ಟೋನ್ ಲೇಸ್ ಇದೆ ಮೇಡಮ್.
Stone lace.
ಇದು 130, 120, ₹140 per piece rate.
Okay.
ಆಮೇಲೆ ಇದು ಜರ್ಕನ್ ಲೇಸ್,
ಇದ್ರ ಮೇಲೆ ಸ್ಟೋನ್ ವರ್ಕ್ ಎಲ್ಲ ಬಂದಿದೆ.
ಇದು one piece 220, 250.
Okay, ಎಷ್ಟು ಮೀಟರ್ ಇರುತ್ತೆ ಸಾರಿಗೆ?
ಇಷ್ಟು 9 ಮೀಟರ್, 9 ಮೀಟರ್, ಒಂದು ಸ್ಯಾರಿ ವಿತ್ ಬ್ಲೌಸ್.
ಒಂದು ಸಾರಿ ಒಂದು ಬ್ಲೌಸ್ಗೆ ಆಗುತ್ತೆ.
ಬ್ಲೌಸ್ಗೆ ಈ ಥರ ಸ್ಲೀವ್ಸ್ಗೆ ಹಾಕೋದು ಲೇಸ್.
ಓಕೆ. ಹ್ಞೂ ಹ್ಞೂ ಸೊ ವಿತ್ ಬೀಡ್ಸಲ್ಲಿ.
ಇದು ₹400 ಸ್ಟಾರ್ಟಿಂಗ್ ರೇಟ್ ಇದೆ, 450, 500.
ಹ್ಞೂ ಹ್ಞೂ ಓಕೆ, ಇದೆಲ್ಲ ಸಾರಿ ಮತ್ತೆ ಬ್ಲೌಸ್ಗೆ ಹಾಕೋದಕ್ಕಂತ ಆಗುತ್ತೆ.
ಸ್ಯಾರಿಗೆ ಬ್ಲೌಸ್ಗೆ ಇದು ಇದು ಸಲ್ಲಿ ಲೇಸ್.
ಒಂದು ಫುಲ್ ಸಾರಿ ಆಗುತ್ತೆ?
ಇದು ಒಂದು ಸಾರಿ ವಿತ್ ಬ್ಲೌಸ್ಗೆ full.
Sari with blouse.
Sari with ಬ್ಲೌಸ್ಗೆ ₹300 per piece.
O, nice ಅಲ್ವಾ? ಚೆನ್ನಾಗಿದೆ. ಸೊ ಪ್ಲೈನ್ ಸಾರಿ ತಗೊಂಡು ಡಿಸೈನ್ ಮಾಡ್ತೀವಿ ಅನ್ನೋರಿಗಂತೂ ಇದು ತುಂಬಾ ಇದೆ ನೋಡಿ ಲೇಸ್ಗಳು. ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ ಇರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಸೊ ಮಿನಿಮಮ್ ಹೆಂಗ್ ಪ್ಯಾಕೆಟ್ ಇರುತ್ತೆ ಹಾಗೆ ಪ್ಯಾಕೆಟ್ ಪ್ಯಾಕೆಟ್ ತಗೋಬೇಕಾಗುತ್ತೆ.
ಮಿನಿಮಮ್ 9 ಮೀಟರ್.
ಮಿನಿಮಮ್ 9 ಮೀಟರ್ ಪ್ಯಾಕೆಟ್ ಹೆಂಗ್ ಬಂಡಲ್ ಬರುತ್ತೆ ಹಂಗೆ ತಗೋಬೇಕು.
ಎರಡು ₹60, ₹70 starting rate.
ಒಂದು ರೋಲ್ಗೆ.
ಫುಲ್ ರೋಲ್ ಒಂದು ಸಾರಿಗೆ 9 metres. Sari with blouse.
Sari with blouse ಬರುತ್ತೆ.
ಈ ತರ ಫುಲ್ ಸೆಟ್ ಇದೆ ಲೇಸ್. ಫುಲ್ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ಸಿಗುತ್ತೆ.
Okay sir.
ಬೇಕಾ ಮಿನಿಮಮ್ 100 ಗ್ರಾಮ ₹100, ₹120 ಕಲರ್ದು.
ಓಕೆ.
ಇದು ಕಾಟನ್ ಲೇಸ್.
ಕಾಟನ್ ಲೇಸ್.
ಇದು 20 ಮೀಟರ್ಗೆ ₹110, ₹120, starting rate ₹110.
Okay.
ಇದರಲ್ಲಿ 50 colours.
50 colours available
50 colours, half inch, 1 inch.
Okay, so ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇರುತ್ತೆ ನೋಡಿ. ಅಂಡ್ ಈ ರೀತಿ
Full designs, full colours, 50 colours minimum.
ಎಷ್ಟಾಗುತ್ತೆ ಇದು?
ಇದು ₹110 starting rate, 150, 280.
So ಕಲರ್ಸ್ಗಳು ನೋಡ್ಕೊಳ್ಳಿ, full colour.
Full colours, 50 colours. ಈ ತರದ್ದು ಸ್ಟೋನ್ ಶೀಟ್.
ಸ್ಟೋನ್ ಶೀಟ್ ಬರುತ್ತೆ.
ಇದು full sheet ₹700.
₹700.
Full sheet, 144 lines full sheet.
Okay, 144 lines ಬರುತ್ತೆ. ಕಲರ್ ಆಪ್ಷನ್ ಇದರಲ್ಲೂ ಕೂಡ ಬರುತ್ತೆ.
ಫುಲ್ ಗೋಲ್ಡ್, ಸಿಲ್ವರ್, ಕಾಪರ್, ಈ ತರ ಮಲ್ಟಿ.
ಮಲ್ಟಿ ಶೇಡ್ ಅಲ್ಲಿ.
ಆಮೇಲೆ ಸಿಂಗಲ್ ಲೇಸ್, ಫುಲ್ ಮಿನಿಮಮ್ ಒಂದು ಬಂಡಲ್ ಟು ಬಂಡಲ್. ಜರಿ.
ಕುಚ್ ಕಟ್ಟೋದಕ್ಕೆ ಜರಿಗಳು.
ಜರಿ, ಥ್ರೆಡ್. ವೈರ್ ಬರುತ್ತೆ, ಥ್ರೆಡ್ ಬರುತ್ತೆ.
Okay.
Full packet ₹40.
₹40 one packet.
Full Packet 10 piece.
Okay, wholesale price.
Wholesale price.
Okay sir. So ಲೇಸ್ಗಳಲ್ಲಂತೂ ತುಂಬಾ ವೆರೈಟೀಸ್ ಇದೆ ನೋಡಿ. ಒಂದ್ಸರಿ ಸ್ಟೋರ್ಗೆ ಬನ್ನಿ, ನಿಮ್ಮ ಡ್ರೆಸ್ಗಳನ್ನ ತಗೊಂಡ್ ಬಂದ್ರೆ ಮ್ಯಾಚ್ ಮಾಡಿ ಕೂಡ ತಗೋಬಹುದು.
ಕುಚ್.
ಸಾರಿ ಕುಚ್ಚಿದೆ ನೋಡಿ.
ಇದರಲ್ಲಿ ಟೂ ತ್ರೀ ಡಿಸೈನ್ಸ್ ಬರುತ್ತೆ.
ಹ್ಮ್ ಹ್ಮ್
ಫುಲ್ 50 ಕಲರ್ಸ್ it's.
ಇದು
Starting packet minimum half kg ₹250 full packet.
Sari ಕುಚ್ ಮಾಡ್ಬೋದು.
ಸಾರಿ ಕುಚ್, ಬ್ಲೌಸ್ ಡೋರಿ ಹಾಕ್ತಾರಲ್ಲ ಇದು. One roll ₹30, ₹20.
Blouse. Okay.
Full colour system.
Okay.
Hand work zardozi.
Hand work ಮಾಡೋದಕ್ಕೆ ಜರ್ದೋಸಿ.
ಜರ್ದೋಸಿ.
ಚೆನ್ನಾಗಿದೆ ನೋಡಿ. ಸೊ ಹ್ಯಾಂಡ್ ವರ್ಕ್ ಮಾಡೋದಕ್ಕೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ಗಳು ಇರುತ್ತೆ ನೋಡಿ. ಸ್ಪೆಷಲ್ ಆಗಿ ಹೇಳಬೇಕು ಅಂತಂದ್ರೆ, ನೀವೇನಾದರೂ ವರ್ಕ್ ಮಾಡ್ತೀರಾ ಅಂತಂದ್ರೆ, ಡ್ರೆಸ್ಗಾಗ್ಲಿ ಬ್ಲೌಸ್ಗಾಗ್ಲಿ ವರ್ಕ್ ಮಾಡ್ತೀರಾ, ಇಲ್ಲ tailoring ಇದ್ದು
ಈ ತರ ಬ್ಲೌಸ್ ಚಿಲೂಸ್ ಬೀಡ್ಸ್ಗೆ ಎಲ್ಲ ಬೀಡ್ಸ್.
ಬುಟಿಕ್ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ. ಚೆನ್ನಾಗಿದೆ ನೋಡಿ.
ಇದು ಆರಿ ವರ್ಕ್ದು ಫ್ರೇಮ್ಸ್.
ಆರಿ ವರ್ಕ್ ಫ್ರೇಮ್ ಸೈಜ್.
ಫ್ರೇಮು, ಸ್ಟ್ಯಾಂಡ್.
ದೊಡ್ಡ ಸೈಜ್, ಚಿಕ್ಕ ಸೈಜ್ ಎಲ್ಲ ಇದೆ.
ಫುಲ್ ಸೈಜ್ ಇದೆ. 12 ಪೀಸ್ ತಗೋಬೇಕಾ?
12 ಪೀಸ್ ತಗೊಳ್ಳೇಬೇಕು.
Starting price ₹60, ₹65.
Okay.
3.5 inch.
3.5 inch.
350 rupees full bundle.
350 ರುಪೀಸ್ಗೆ full bundle.
Full bundle 20 metres.
And colours ಇದೆ ನೋಡ್ಕೊಳ್ಳಿ.
Full colours madam, 50 colours available.
Okay sir, roll, okay.
Stone chain.
Okay.
50 metres, 80 metres, 100 metre. Minimum 50 ಮೀಟರ್ದು ₹500. Strong.
Full strong.
Full strong ಬರುತ್ತೆ.
ಓಕೆ, ನೀರ್ ಹಾಕಿದ್ರೆ ಅದು ಹೋಗೋದಿಲ್ಲ.
ಏನಾಗಲ್ಲ ಅದು.
ಓಕೆ, ಒಳ್ಳೆ ಕ್ವಾಲಿಟಿ.
ಒಳ್ಳೆ ನಂಬರ್ 1 ಕ್ವಾಲಿಟಿ ಅಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ.
ರೆಡಿ ಇರೋದೇ ಇರುತ್ತಾ?
ರೆಡಿ ಇರೋದು.
ಓಕೆ.
ಸ್ಟಾರ್ಟಿಂಗ್ ಪ್ರೈಸ್ ₹550 ತೋರಣ ರೆಡಿ.
550 ರುಪೀಸ್ಗೆ ತೋರಣ.
3 feet size.
ಓ, ಸೂಪರ್ ಆಗಿದೆ ನೋಡಿ. ಅದರಲ್ಲಿ ಡಿಸೈನ್ಸ್ಗಳು ಬೇಕಂದ್ರೆ ಬೇರೆ ಬೇರೆ ಡಿಸೈನ್.
ಯಾವ್ದು ಸೈಜ್ ಬೇಕಾ ಅದು ಆರ್ಡರ್ ಕೊಡಿ, ಮಾಡ್ಕೊಡ್ತೀನಿ ರೆಡಿ.
ನೀವು ಮಾಡ್ಕೊಡ್ತೀರಾ?
ಯಾವ ತರ ಇದೆ ಫೋಟೋ ಕೊಡಿ, ಈ ಥರ ಮಾಡ್ಕೊಡ್ತೀನಿ ಫುಲ್.
ಕಸ್ಟಮೈಸ್ ಮಾಡ್ತೀರಾ? ಓ, ವೆರಿ ಚಿಕ್ಕ ಸೈಜಲ್ಲೂ ಹಾಕಿದ್ದಾರೆ, ನೀವು ನೋಡ್ಬೋದು. ನೀವು ಈ ಥರದ್ದು ಬೇಕಾದ್ರೆ ಈ ಥರದ್ದು ಮಾಡ್ತಾರೆ.
300, 350, 400.
ಹ್ಯಾಂಡ್ ವರ್ಕ್ ಲೇಸ್ಗಳು.
Hand work lace.
Okay.
ಇದು ಜರಿ.
ಹ್ಯಾಂಡ್ ವರ್ಕ್ ಜರಿ ಇರುತ್ತೆ ನೋಡಿ, ಫುಲ್ ಸ್ಟಾಕ್ ಇದೆ.
5 6 ಕಲರ್ಸ್ ಬರುತ್ತೆ, light, dark, gold, copper, silver. ಇದು ಪ್ಯಾಚ್ ವರ್ಕ್ ಇದೆ ಮೇಡಮ್, ಸಾರಿಗೆ ಹಾಕೋದು. ಇದು ಫುಲ್ ಶೀಟ್ ಶೀಟ್ ಬರುತ್ತೆ.
ಶೀಟ್ ಶೀಟೇ ತಗೋಬೇಕು.
400 rupees full sheet.
400ಗೆ full seat.
Full sheet starting price 400. 12 packet ಬರುತ್ತೆ.
Oh, very nice. 12 ಪ್ಯಾಕೆಟ್ ಬರುತ್ತೆ. ಒಂದೊಂದು ಪ್ಯಾಕೆಟಲ್ಲಿ 6 6 ಪೀಸಸ್ ಇದೆ ನೋಡಿ.
6 ಪೀಸು, 12 ಪೀಸು ಎಲ್ಲ ಸೈಜ್ ಮೇಲೆ.
ಒಂದೊಂದರಲ್ಲಿ. ಓಕೆ.
ಇದು ಚಿಕ್ಕ ಸೈಜ್ ಇದ್ರೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ.
ಓಕೆ, ಚಿಕ್ಕ ಸೈಜ್ ಇದ್ರೆ 12 12 ಬರುತ್ತೆ ನಿಮಗೆ. ದೊಡ್ಡ ಸೈಜ್ 20 ಪೀಸ್ ಇರೋದು ಇದೆ.
ಅದರಲ್ಲಿ 20 ಪೀಸ್. Full.
Okay, ₹400 full sheet.
Full sheet.
ಓ, ಇಷ್ಟು 400ಗೆ.
400, 450 ಅಷ್ಟು ಎಲ್ಲ ಸೈಜ್ ಮೇಲೆ.
ಹಾಂ, ಎಷ್ಟೊಂದಕ್ಕೆ ಆಗುತ್ತಲ್ವಾ? ಎಷ್ಟು? ಓಕೆ.